ಇನ್ನು ಬಳ್ಳಾರಿಯಲ್ಲಿ ಮಗು ಕಿಡ್ನಾಪ್ ಪ್ರಕರಣ ಒಂದೇ ದಿನದಲ್ಲಿ ಸುಖಾಂತ್ಯವಾಗಿದೆ ಮಗುವಿಗೆ ಮಗುವಿನ ಪ್ರಕರಣವನ್ನು ಒಂದೇ ದಿನದಲ್ಲಿ ಸಿನಿಮೆಯ ರೀತಿಯಲ್ಲಿ ಟ್ರೇಸ್ ಔಟ್ ಮಾಡಿದ ಬಳ್ಳಾರಿ ಪೊಲೀಸರು ಮಗುವನ್ನು ತಾಯಿಯ ಮಡಿಲಿಗೆ ಸೇರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಪರಿಚಿತ ಮಹಿಳೆಯೊಬ್ಬರು ತನ್ನ ಒಂದೂವರೆ ತಿಂಗಳ ಮಗುವನ್ನು ಶುಕ್ರವಾರ ಕಳ್ಳತನ ಮಾಡಿಕೊಂಡು ಹೋಗಿರುವುದಾಗಿ ಬೆಣಕಲ್ಲು ಗ್ರಾಮದ ಶ್ರೀದೇವಿ ಎಂಬುವರು ಬ್ರೂಸ್ಪೇಟೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದರು ಶೌಚಾಲಯಕ್ಕೆ ಹೋಗಲೆಂದು ಮಗುವನ್ನು ಅಪರಿಚಿತ ಮಹಿಳೆ ಬಳಿ ಬಿಟ್ಟು ಹೋಗಿದ್ದಾರೆ ವಾಪಸ್ ಬಂದು ನೋಡಿದಾಗ ಮಗು ಇರಲಿಲ್ಲ ಕೇಸ್ ಗಂಭೀರವಾಗಿ ಪರಿಗಣಿಸಿದ ಬ್ರೂಸ್ಪೇಟೆ ಪೊಲೀಸರು ಶನಿವಾರ ಬೆಳಿಗ್ಗೆ ಮಗುವನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ ಬ್ರೂಸ್ಪೇಟೆ ಪೊಲೀಸ್ ಠಾಣೆಗೆ ಬಂದು ಒಂದು ಕಂಪ್ಲೇಂಟ್ನ ಕೊಟ್ಟಿರ್ತಾರೆ ಇದರಲ್ಲಿ ಶ್ರೀದೇವಿ ಅನ್ನೋರಿಗೆ ದಿನಾಂಕ ಇಪ್ಪತ್ತೆಂಟು ಏಳು ಏಳು ಇಪ್ಪತ್ತೈದರಂದು ಡೆಲಿವರಿ ಆಗಿರುತ್ತೆ ಮಗು ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಇವರು ಹನ್ನೆರಡನೇ ತಾರೀಕು ಸುಮಾರು ಒಂದು ಹನ್ನೆರಡು ಗಂಟೆ ಮಧ್ಯಾಹ್ನ ಹನ್ನೆರಡು ಹನ್ನೆರಡುವರೆ ಮಧ್ಯದಲ್ಲಿ ಅವರು ಹಾಸ್ಪಿಟ್ಲಿಗೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಸೂಚರ್ ರಿಮೂವಲ್ಗೋಸ್ಕರ ಮಗು ತೊಗೊಂಡು ತನ್ನ ತಾಯಿ ಜೊತೆ ಬಂದಿರ್ತಾರೆ ಅಲ್ಲಿ ಒಂದು ಮಹಿಳೆ ಪರಿಚಯ ಆಗ್ತಾರೆ ಶಮೀಮ್ ಅಂತ ಇವರು ಅವರ ಜೊತೆಯಲ್ಲಿ ಮಾತಾಡಿ ನಂತರ ಇವರು ಬರ್ತ್ ಸರ್ಟಿಫಿಕೇಟ್ ಇಸ್ಕೊಡ್ತೀನಿ ಅಂತ ಹೇಳ್ಕೊ ಹೇಳೀತಾರೆ ಶಮೀಮ್ ಅವರು ಆಗ ಅವ್ರ ಜೊತೆಯಲ್ಲಿ ಮೂರು ಜನ ಅಂದರೆ ಮಗು ಶ್ರೀದೇವಿ ಮತ್ತು ಅವ್ರ ತಾಯಿ ಶ್ರೀದೇವಿಯವರ ತಾಯಿ ಶಮೀಮ್ ಜೊತೆ ಒಂದು ಆಟೋಲಿ ಕೂತ್ಕೊಂಡು ಮುನ್ಸಿಪಲ್ ಆಫೀಸ್ಗೆ ಹೋಗ್ತಾರೆ ಅಲ್ಲಿ ಶ್ರೀದೇವಿಯನ್ನವರು ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ಮಗುನ ಶಮೀಮೋರಿಗೆ ಕೊಟ್ಟು ಹೋಗಿರ್ತಾರೆ ಆಗ ಮಗುನ ಅವರು ಕಿಡ್ನಾಪ್ ಮಾಡಿ ಇರ್ತಾರೆ ಅಂಥೇಳಿ ಒಂದು ದೂರನ್ನು ನೀಡಿರ್ತಾರೆ ಇದು ದೂರನ್ನು ಕ್ರೈಮ್ ನಂಬರ್ ಒನ್ ಫಿಫ್ಟಿ ಫೋರ್ ಅಬ್ಡಿಕ್ಟ್ ಟ್ವೆಂಟಿ ಫೈವ್ ಕಾಲಮ್ ಒನ್ ತರ್ಟಿ ಸೆವೆನ್ ಸಬ್ ಪ್ಲಾಸ್ ಟು ಒನ್ ಫಾರ್ಟಿ ತ್ರೀ ಸಬ್ ಫೋರ್ ತ್ರೀ ಸಬ್ ಪ್ಲಸ್ ಫೈವ್ ಬಿ ಎನ್ ಎಸ್ನಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಒಂದು ತನಿಖಾ ತಂಡವನ್ನು ರಚಿಸಲಾಗಿತ್ತು ಇದರಲ್ಲಿ ಅಡಿಷನಲ್ ಎಸ್ ಪಿ ಕೆ ಪಿ ರವಿಕುಮಾರ್ ಚಂದ್ರಕಾಂತ್ ನಂದಾರೆಡ್ಡಿ ಡಿ ಎಸ್ ಪಿ ಮತ್ತು ಆದ ಮಾಂತೇಶ್ ಪಿ ಎಸ್ ಐರಾದ ಶಹನಾಜ ಮಲ್ಲಿಕಾರ್ಜುನ್ ಶ್ರೀನಿವಾಸ್ ಆಂಜನೇಯ ಪ್ರಭಾವತಿ ಶಿವಕುಮಾರ್ ಶಿವರಾಜ್ ಸಿದ್ದೇಶ್ ಶೇಖ್ ಜಿಲಾನ್ ದೊಡ್ಡಬಸವನಗೌಡ ಮತ್ತು ಶ್ವೇತಾ ರವರನ್ನು ಒಳಗೊಂಡಂತೆ ಒಂದು ತನಿಖಾ ತಂಡವನ್ನು ರಚಿಸಲಾಗಿತ್ತು ನಂತರದಲ್ಲಿ ಶಮೀಮ್ ಅವರು ಕೌಲ್ ಬಾಜಾರ್ ಪೊಲೀಸ್ ಠಾಣೆಯಲ್ಲಿ ಲಿಮಿಟ್ಸ್ ಅಲ್ಲಿ ಇಸ್ಮೈಲ್ ಅನ್ನೋರ್ನ ಮದುವೆ ಆಗಿರ್ತಾರೆ ಇವರು ಮೂರನೇ ಹೆಂಡತಿ ಆಗಿರ್ತಾರೆ ಮಗುವನ್ನ ತಗೊಂಡು ಹೋಗಿ ಕದ್ದುಕೊಂಡು ಹೋಗಿ ಅವರ ಹಸ್ಬೆಂಡ್ ಇಸ್ಮೈಲ್ ಅವ್ರಿಗೆ ಕೊಡ್ತಾರೆ ಅವರು ತೋರಣಗಲ್ ಲಿಮಿಟ್ಸ್ ಭಾಷಾ ಅಂದ್ರಿಗೆ ಆ ಮಗುವನ್ನು ಹ್ಯಾಂಡವರ್ ಮಾಡ್ತಾರೆ ಭಾಷಾ ಅನ್ನೋರು ಒಬ್ಬರು ಮಕ್ಳಿಗಾಗದೆ ಬಸವರಾಜ ಮಹಾಂತಪ್ಪ ಅನ್ನೋರಿಗೆ ಅವರು ನಲ್ವತ್ಮೂರು ವಯಸ್ಸು ಅವ್ರಿಗೆ ಸುಮಾರು ಹತ್ತೊಂಬತ್ತು ವರ್ಷದಿಂದ ಮಕ್ಕಳಾಗಿರಲ್ಲ ಅವ್ರಿಗೆ ಆ ಮಗುನ ತೊಗೊಂಡೋಗಿ ಕೊಡ್ತಾರೆ ಬಸವರಾಜ ಮಹಾಂತಪ್ಪ ಅವರವರು ಭಾಳ ಸಸ್ತಿ ಟ್ರೈ ಮಾಡಿರ್ತಾರೆ ಮಗುನ ಅಡಾಪ್ಟ್ ಮಾಡ್ಕೊಳ್ಲಿಕ್ಕೆ ಆ ಒಂದು ಅಡಾಪ್ಟ್ ಪ್ರೊಸೀಜರ್ ಸ್ವಲ್ಪ ಡಿಲೇಮ್ ಆಗುತ್ತೆ ಮತ್ತು ಅದು ಕಾಂಪ್ಲಿಕೇಟೆಡ್ ಇದೆ ಅಂತ ಹೇಳ್ಬಿಟ್ಟು ಅವ್ರು ಯಾವ್ದಾದ್ರು ಒಂದು ಮಗು ಸಿಕ್ಕಿದ್ರೆ ಕೊಡಿ ಯಾರಾದರೂ ಕೊಡೋರು ಇದ್ದರೆ ಹೇಳ್ಬಿಟ್ಟು ಇಸ್ಮಾಯಿಲ್ ಅವ್ರಿಗೆ ಹೇಳಿರ್ತಾರೆ ಇಸ್ಮಾಯಿಲ್ ಅವರು ಬೇಸಿಕಲಿ ಅವರು ಮಕ್ಕಳಿಗೆ ತಾಯ್ತ ಕಟ್ಟೋದು ಆ ಥರ ಒಂದು ಇದು ಮಾಡ್ತಾ ಇರ್ತಾರೆ ವೃತ್ತಿ ಅಲ್ಲಿ ಯಾರಾದರೂ ಮಕ್ಕಳು ಸಾಕೋದಕ್ಕೆ ಯಾರಾದರೂ ಬಡತನ ಇದ್ದು ಅಂತವ್ರು ಯಾರಾದರೂ ಕೊಡೋ ಥರ ಇದ್ದರೆ ಹೇಳಿ ಅಂತ ಹೇಳಿರ್ತಾರೆ ಸೊ ಈ ಪ್ರಕರಣ ಶಮೀಮ್ ಮತ್ತು ಇಸ್ಮಾಯಿಲ್ ಅವರು ಸೇರಿಕೊಂಡು ಈ ಶು ಅಂತ ತಿಳಿದು ಬಂದಿದೆ ಈ ಪ್ರಕರಣಕ್ಕೆ ಒಳ ಆಕ್ಯೂಸ್ಡ್ ಆಗಿರೋ ಶಮೀಮ್ ಇಸ್ಮಾಯಿಲ್ ಭಾಷಾ ಮತ್ತು ಬಸವರಾಜಪ್ಪ ಮಾಂತೇಶ ಮಾಂತಪ್ಪ ಅವರನ್ನು ಸಹ ವಶಕ್ಕೆ ಪಡೆದುಕೊಂಡು ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳುತ್ತೆ ಇಯರ್ಸ್ ಇಂದ ಅವ್ರಿಗೆ ಮಗು ಆಗಿರಲ್ಲ ಅವರು ಬಸರಾಜ್ ಮಾಂತಪ್ಪ ಅಂತ ಮತ್ತೆ ಭಾಷಾ ಅನ್ನೋರು ಇವರಿಬ್ರು ತೋರಣಗಳಲ್ಲಿ ನೈಬರ್ಸ್ ಇರ್ತಾರೆ ಬಸವರಾಜ್ ಅನ್ನೋರ್ದು ಒಂದು ಆಟೋಮೊಬೈಲ್ ಶಾಪ್ ಇರುತ್ತೆ ಬಾಷಾ ಅನ್ನೋದು ಒಂದು ಮೆಕ್ಯಾನಿಕ್ ಶಾಪ್ ಇರುತ್ತೆ ಇವರಿಬ್ರು ನೈಬರ್ಸ್ ಇರ್ತಾರೆ ಅಂತ ಹೇಳಿದ್ದಾರೆ ಬಟ್ ಯಾವುದೇ ರೀತಿಯಾದ ಡಾಕ್ಯುಮೆಂಟ್ಸ್ ಇಲ್ಲ ಅದರಲ್ಲಿ ಇವು ಇನ್ನೊಂದು ಮತ್ತೊಂದರೆ ಶಮೀಮ್ ಅವರ ತಾಯಿ ಜೈಬಾ ಜೈನಬಿ ಅಂದ್ಬಿಟ್ಟು ಒಬ್ರು ಅವರು ಸಹ ಟೂ ತೌಸಂಡ್ ಥರ್ಟೀನಲ್ಲಿ ವಿಮ್ಸ್ ಹಾಸ್ಪಿಟ್ಲಿಂದ ಮಗುನ ಇದೇ ಥರ ಕಿಡ್ನಾಪ್ ಮಾಡಿ ಅದು ಕೇಸಾಗಿ ಕೋಲ್ಬಝಾರ್ ಪೊಲೀಸ್ ಸ್ಟೇಷನಲ್ಲಿ ಅದು ಕನ್ವಿಕ್ಟ್ ಕನ್ವಿಕ್ಷನ್ ಆಗಿದೆ ಅಂತ ತಿಳಿದು ಬಂದಿದೆ ಸೊ ಈ ನಿಟ್ಟಿನಲ್ಲೂ ಸಹ ತನಿಖೆ ಮುಂದುವರಿಸಿದೆ ಇದು ಮೊದಲನೇ ನಾ ಬೇರೆ ಯಾವುದಾದ್ರು ಮಾಡಿದೆ ಯಾಕೆಂದರೆ ಎಲ್ಲೂ ಈ ಥರ ಕೇಸ್ ರಿಪೋರ್ಟ್ ಆಗಿಲ್ಲ ಬಳ್ಳಾರಿ ಜಿಲ್ಲೆಯಲ್ಲಿ ಸೊ ಬೇರೆ ಎಲ್ಲಾದರೂ ಮಾಡಿದ್ದಾರಾ ಈ ಪ್ರಕರಣ ಅನ್ನೋದ್ರ ಬಗ್ಗೆ ತನಿಖೆಯಿಂದ ಬರಬೇಕು